ಗೋವಿಂದ ಲಾ ಮಗ.
ಏನು?
ಏನು ಅಲ್ಲಕಲ್ಲ, ಏನು ಅಂತ ರಾಗ ಹೇಳ್ತೀಯಲ್ಲ ಯಾಕ್ಲೆ? ಏನು ಮಾಡಬಾರ್ದು ಮಾಡಿದವು ನಿನಗೆ? ಏನಪ್ಪ ನಿನಗೆ ಕಿರುಕುಳ ಕೊಟ್ಟಿರೋದು ನಾವು? ಅಷ್ಟ್ರ ಮಟ್ಟಕ್ಕೂ ಕಷ್ಟ ಆಗೋಗಿರೋದ?
ಓ, ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು. ಇದೆ ಕಜ್ಜಿ, ಏನು ಜಗಳ ತೆಗಿಬೇಕು ಅಂತಾನೆ ಬಂದಿದ್ದೀ ಹಂಗೆ?
ಕಣಪ್ಪ, ನಂಗೇನು ಮಾಡಕ್ಕೆ ಕೆಲಸ ಇಲ್ವಲ್ಲ, ಅದಕ್ಕೆ ನಿನ್ ಕೂಡ ಜಗಳ ತೆಗಿಯಕ್ಕೆ ಅಂತ ಬಂದೀನಿ. ಹೋಗೋಗು, ನೀನು ಜೊತೆಗೆ ಎಷ್ಟು ಬೆಂಕಿ ಇಕ್ಕ. ಅಲ್ಲಕಲ್ಲ, ಏನು ಮಾನ ಮರೋದಿಲ್ವಾ? ಮಾನ ಮರೋದಿಲ್ವಲ್ಲ ನಿನ್ನ ಎತ್ತಿಗೆ? ಅದಕ್ಕೆ ಬೆಳಿಗ್ಗೆ ಬಿಸಿನೀರು ಇದ್ದಾಳ ಅಂತಾರೆ ಮೈಗೆ. ಆ
ಯಾವಾಗಜ್ಜಿ ಏನಜ್ಜಿ ಹೇಳ್ತಾ ಇದ್ದೀನಿ ನೀನು?
ಅವತ್ತು ಕಾಲ ಸಂಕ್ರಾಂತಿ ನಾಳಿಕೆ ನಂಗೆ, ಸಂಕ್ರಾಂತಿ ಹಬ್ಬ ನಾಳಿಕೆ ನಂಗೆ ನೀರುದಿ ಬೆಣ್ಗೆ ಮೈಯೇನನ್ವೇ ಸುಡ ನೀರುದಿ ಮೈಯೆಲ್ಲ ಕೆಂಪಾಗಿತ್ತಂತಲ್ಲ, ಹಂಗೆ ಬುದ್ಧಿ ಕರೆದಾಳು.
ನಿನ್ಗೆ ಯಾರು ಹೇಳ್ದಾರು?
ಆ ಯಾರು ಹೇಳಾರು? ಮಗನೇ ಹೇಳ್ದ ಬಿಮಲು.
ಹಾಂ ಹಾಂ, ಚೆನ್ನಾಗತ್ತೀಯ ಬಿಡು. ಆ ಮುಗಿನ ಮಾತು ಕಟ್ಕೊ ಬಂದಿದ್ದೀಯಾ ಚಾಡಿ ಹೇಳಕ್ಕೆ ನೀನೊಳಗೆ ಸರಿ.
ಹುಸಿಯಾ, ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದಾರು. ಹ್ಞೂ, ಎಲ್ಲರಿಗೂ ಚಾಡಿ ಹೇಳಿ ಹೇಳಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ತಂದು ಮಡ್ಗಿನಿ ನಾನು. ಹಂಗೆ ಹೇಳ್ತಾರೆ ಅಲ್ಲವ?
ಏನೀಗ ಅಂತ ಸಂಕ್ರಾಂತಿ ನಾಳೆಗೆ ನಂಗಾಗಿರೋದು ಇವತ್ತು ಬಂದು ಹೇಳ್ತಿದ್ದೀರ, ಏನೀಗ ಏನು ಮಾಡ್ಬೇಕೀಗ?
ಹಂಗಲ್ಲಕಲ್ಲ, ಏನು ಅನಿಸ್ತಾ ಇಲ್ವಾ? ಏನು ಅನಿಸ್ತಾ ಇಲ್ವಲ್ಲ ನಿನಗೆ? ಹಾಂ ಸರಿ ಕಂತ ಹಾಕು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ಮೈಗೆ ಸುಡ ನೀರು ಉದ್ದಿದಾಳಂತೆ ಅಂತ ನಾನು ಹೇಳ್ತಾ ಇದ್ರೆ ಏನು ಆಗಿಲ್ಲ ನಂಗೆ, ನೀನು ಆಡ್ತಾ ಕುಂತಿದ್ಯಲ್ಲ, ಯಾಕ್ಲ ಇಕ್ಕೊಂಡ್ರೆ ನಿನ್ನ ಹಿಂಗೆ ಅಡಿಯ ನೀನು?
ಏ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು. ಏನೋ ಸುಡ ನೀರ ಏನು ಬೇಕು ಅಂತ ಉಯ್ಯಕ್ಕೆ ಹೋಗ್ಬಿಟ್ಟಿದ್ಲ. ಹಂಗಾರೆ ಅವಳು ಸಾಕಿಲ್ಲ, ನೀವೇ ಸಾಕಿದಿರಿ ಆಗ್ಲಿಂದನೂ. ಹಂಗಾರೆ ಅವಳು ಏನು ಸಾಕಿಲ್ಲ ಮಕ್ಕಳನ್ನ ಅಲ್ವಾ? ಬರೀ ಎತ್ಕಟ್ಟ ಬುದ್ಧಿ ಅವಸಿ ಕಮ್ಮಿ ಮಾಡು ನೀನು. ಅಂತೇಳಾಗಿರೋದಕ್ಕೆ ನನ್ನ ತಮ್ಮನ ನಾನು ಚೆನ್ನಾಗಿದ್ದು ಮಧ್ಯದಲ್ಲಿ ಬಂದು ಉಳಿ ಹಿಂಡ್ಬಿಟ್ಟು ಇಬ್ರಿಗೂ ಆಗ್ದಂಗೆ ಮಾಡ್ಬಿಟ್ಟೆ ನೀನು. ನೀನು ಅಂತ ಹೇಳೋದು ನನಗೂ ಗೊತ್ತು ಕತೆ. ಏನೋ ಊದವಳೆ ಕಟ್ಟಿದ್ಲ ಬಾರ್ತಿದ್ರೆ ಸುಡ ನೀರು ಉಯ್ಬೇಕು ಅಂತ ನೀನೇ ಬೊಗಳ್ತಿದ್ದೆ ಮತ್ತೆ. ಓ ಏನು ಈಗ ಈಗ ನೀನು ಮಾತು ಕಟ್ಕೊಂಡೇನು ಏನು ಒಡ್ದು ಓಡಿಸ್ಬಿಡೋಣ ಓಡಿಸ್ಬಿಡೋಣ ಹೇಳಿ ನಾನು ಇರ್ತೀಯ ಅತ್ತಾಗೆ. ಅವಳು ಕಂಡ್ರೆ ನಿನ್ಗೆ ಮೊದಲಿಂದನೂ ಹಾಕಿಲ್ಲ ಕತೆ. ಮಾತಾಡ್ತಾರೆ ಸಾಕು, ರಶ್ಮಿ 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 ಸರಿ ರಶ್ಮಿ ಸರಿ ನಾನು ಇರ್ತಿ, ಯಾಕೂ ಬೇಕಾಗಿಲ್ಲ ನಿನಗೆ. ಆ ಬಡ್ಡೆ ತಾವು ಹೊಡಿತೀನಿ ಸುಮ್ಕಿರ ಬಡ್ಡಿಗೆ ಹೋಗಿ ಬಂದು ಅಲ್ಲಿಂದ ಇಲ್ಲಿ ಚಾಡಿ ಹೇಳೋದು ಯಾಕೆ ಬೇಕು? ನಮ್ಮ ಮಕ್ಕಳನ್ನ ನಾವು ಹೆಂಗಾರು ನೋಡ್ಕೊತೀವಿ, ನಮ್ಗೆ ಗೊತ್ತು ನಮ್ಮ ಮಕ್ಕಳು ಸಾಕೋದು. ನೀನೇನು ಬಂದು ನೀನು ನೋಡ್ಕೋಬೇಕಾಗಿಲ್ಲ. ನೀನು ಅಂತೇಳಿ ನೋಡ್ಕೊಳ್ಳೋಳಾಗಿದ್ರೆ ವೇಣು ನೀರು ಹಾಕೊಂಡು ಎಷ್ಟು ದಿವಸ ಆಯಿತು ತಿರ್ಗಿ ನೋಡಿದ್ಯಾ ನೀನು? ತಿರ್ಗಿ ನೋಡಿದ್ಯಾ ಹೇಳು. ಇವತ್ತೇನು ನೀನು ಹೇಳಕ್ಕೆ ಬರೋದು ನೀನು? ನೀನು ಏನು ಮಾತಾಡೋದು ನೀನು? ನಿನಗೂ ನಮಗೂ ಸಂಬಂಧ ಇಲ್ಲ ಕಣವ. ನನ್ನ ಮಕ್ಕಳನ್ನ ನಾನು ಹೆಂಗೆ ಸಾಕಬೇಕು, ನಮ್ಗೆ ಹೆಂಗೆ ಇದು ಮಾಡ್ಬೇಕು ಅಂತ ಗೊತ್ತು. ಅವಳು ಸಾಕ್ತಾನೆ, ನೀನೇ ಸಾಕಿದ? ಹ್ಞೂ ನೀನೇ ಸಾಕಿದ ಹೇಳು.
ಕಲ ಇದು ಅಪ್ಪನ ಗುರ್ತು ಮಾತು ಕಲ ಬಿಡ್ಲ. ಸರಿ ಕತೆ, ನೀನು ಹೇಳ್ತಾರೋ ಸರಿನೇ ಕತೆ. ಅಲ್ಲ ಕಲ, ಈ ಬುದ್ಧಿ ಕಲ್ತಿದ್ಯಲ್ಲ ನೀನು. ಹಾ, ವೆಣ್ಗೆ ಬಿಸಿನೀರು ಊದದೆ ಅನ್ನೋ ವಿಷಯದ ಬಗ್ಗೆ ನೀನು ತಲೆಗೆಡ್ಸ್ಕತಿಯಲ್ಲ. ನೀನು ಎರ್ತಿಗೆ ಅನ್ಬಾರ್ದು ಮಾತಂದು ಏನು ಕೊಲೆ ಅಲೆ ಕೊಲೆ ಕೊಟ್ಟಿದ್ವ ನಾವು? ಏನು ಅಲೆ ಕೊಲೆ ಕೊಟ್ಟಿದ್ವಲ್ಲ ನೀನು ಎರ್ತಿಗೆ ಓಡಿಸ್ಬಿಡಕ್ಕೆ? ನೀನು ಗಿರ್ನಾರ್ತಿ ಕಿರ ಬಿಟ್ಕಣ ನೀನು ಬಂದೆ ನೀನು ಸಾಮಾನು ಸರ ತರಬೇಕಾಯ್ತದೆ ಎಲ್ರಿಗೂ ಏನ್ಬಿಟ್ಟು. ಹೋಗೋ ನನ್ನ ಮಗನೇ, ನೀನು ಉದ್ದಾರ ನೀನು, ಈ ಬುದ್ಧಿ ಕಲ್ತಿರೋನು. ಏನು ಮಾಡಿಲ್ಲ ಇವ್ನಿಗೆ ನಾವು? ಏನಾರು ಮಾಡಿದವ? ಯಾವ ಥರ ಮಾತಾಡ್ತಾ ನೋಡಿ ನಿನ್ನ ಮಕ್ಕಳು. ನಾವು ಸಾಕಿಲ್ವಲ್ಲ ಹಂಗಾರೆ? ಸಾಕಿಲ್ವಾ?
ಈಗ ಏನೀಗ ಈಗ ಏನು ಮಾಡ್ಬೇಕು ಈಗ? ಅವ್ಳು ನೋಡ್ಸ್ಬಿಡೋದು ಮನೆದಕ್ಕೆ.
ಏಯ್, ನೀನು ಓಡಿಸಿದ್ರಷ್ಟು ಇಸ್ಕೊಂಡ್ರೆ ಎಷ್ಟ ನೀನು? ಅವೇನಿಗೆ ಯಾಕ್ಲ ಅವಳು ಬಿಸಿನೀರು ಚೆಲ್ಬೇಕಾಗಿತ್ತ ಗುಸಟಿ ಅವಳು? ಯಾಕ್ಲ ಮಳ ನೀರು ಉದ್ಲು ಮಗಿಗೆ? ಆ ಕನಿಕರಣ ಇಲ್ವಲ್ಲ, ಮಾನವೀಯತೆ ಇಲ್ವಲ್ಲ ನಿನಗೆ? ಮಕ್ಳಿಗಿಂತ ನಿನ್ಗೆ ಇರ್ತೀನಿ ಹೆಚ್ಚಾಗ್ಬಿಟ್ಟಿದ್ದಾಳ ಕಿರಿ ಇರ್ತೀನಿ ಅಂತವನು ಯಾಕ್ಲ ಬೇಕಾಗಿತ್ತು ನಿಮಗೆ ಮಕ್ಳು ಮರಿ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು.
ನಮ್ಮ ಸಂಸಾರ ನಾವು ಏನಾರು ನೋಡ್ಕೊತೀವಿ. ಯಾವತ್ತು ಮನೆ ಬಿಟ್ಟು ಓಡಿಸ್ತ್ರೋ ಅವತ್ತೇ ಸರಿ ಆಯಿತು. ನೀನು ಚಾಡಿ ಹೇಳ್ಬಿಟ್ಟು ಒಬ್ರಿಗೊಬ್ರು ತಂದು ಮುಡ್ಗ ಬುದ್ಧಿ ಅವಸಿ ಕಮ್ಮಿ ಮಾಡು. ಯಾಕೆ ನಾನು ಇರ್ತಿ ಮೇಲೆ ಜಗಳಾಡ್ಲಿ ಅಂದ್ಬಿಟ್ಟು ಇಲ್ಲಿ ಬಂದು ಚಾಡಿ ಹೇಳ್ತಿದ್ದೀನಿ ನೀನು ಹೇಳು. ಓ ಸರಿ ಬಿಡು, ಅವತ್ತು ಹಂಗೆ ಮಾಡಿ ಬೈತಾಳೆ ಆಡ್ತಾಳೆ ಅಂದ್ಬಿಟ್ಟು ನಾನು ಹಿಡ್ಕೊ ಹೊಡೆದ್ಬಿಟ್ಟಿನಿ. ಈಗ ಹೊಡೆದೇ ಬಿಡ್ತೀನಿ, ಓಟೆ ಹೋಯ್ತಾಳೆ. ಆಮೇಲೆ ಏನು ಮಾಡೋಣ ನಾನು? ಏನು ಮಾಡೋಣ? ಮೂರು ಮಕ್ಳು ಕಟ್ಕೊಂಡು ಬಾಯ್ ಬರ್ಕೊಳ್ಳೋಣ. ಓ ಇದೊಳೆ ಸರಿ ಆಯ್ತು ನಿಂದೊಳೆಯ.
ಸರಿ ಕಂತ ಹಾಕು, ನಿನ್ನೇನು ಹೆಡ್ತಿ ಬಿಡು ಅಂದಲ್ಲ ನಾನು. ಲೋ ನನ್ನ ಮಗನೇ, ಹೊಸಿ ಏನು ಯಾವ ಬುದ್ಧಿ ಕಲಿ ನೀನು, ಎರ್ತಿ ಬಿಡು ಅಂತ ಅಂದಿರಕಲ್ಲ. ಎರ್ತಿ ಬಿಟ್ಟುಟ್ಟು ಬಿಟ್ಟುಡಪ್ಪ ನೀನು, ನಾನು ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಅಂದಿಲ್ಲಕಲ್ಲ. ಅವೇನಿಗೆ ನೀರು ಉದಳಲ್ಲ ಇವಳು, ಸರಿಲ್ಲ ಇವಳು. ಅದನ್ನ ಮಾತಾಡ್ಲ ನೀನು, ಬೇರೆ ಯಾಕ್ಲ ಮಾತಾಡಿ ನೀನು? ಸುಡ ನೀರು ಯಾಕ್ಲ ಉಯ್ಬೇಕಾಯ್ತು ಮಾಡ ನೀರ.
ಅಯ್ಯೋ, ನಾನು ತಲೆಗೆಡ್ಸ್ಕೊತೀರ ಅದ್ರ ಬಗ್ಗೆ, ನೀನು ಯಾಕೆ ತಲೆಗೆಡ್ಸ್ಕೊತಿದ್ದಿ? ಸರಿ, ಅಯ್ಯೋ ಸರಿ ಕಂತ ಹಾಕು. ನಿಂದೊಳೆಯ ಒಳ್ಳೆ ಚಾಡಿ ಹೇಳೋದ್ರಲ್ಲಿ ಮಾತ್ರ ನಿನಗೆ ಮೊದಲನೇ ಬಹುಮಾನ ಕೊಡ್ಬೋದು ಕತ್ಬಿಡು. ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಹಂಗೆ ಮಾಡಿ ಹೆಂಗೋ ಅಚ್ಚುಕಟ್ಟಾಗಿ ಮಾದೇವ ನಾನು ಚೆನ್ನಾಗಿದ್ದು ಅಲ್ಗೂ ಹುಳಿ ಹಿಂಡ್ಬಿಟ್ಟೆ. ಈಗ ಬಂದು ಗಂಡ ಹೆಂಡ್ತಿ ಮಧ್ಯೆ ಹುಳಿ ಹಿಂಡಕ್ಕೆ ಬಂದಿದ್ಯಾ ನೀನು? ಯಾವ ಹುಳಿ ಹಿಂಡಿದ್ರು ನಾವು ಒಪ್ಪಕಿಲಕತ್ತ ಹೋಗು. ನಮ್ಮ ಮಕ್ಕಳನ್ನ ನಾವು ಸಾಕಾಗ ಗೊತ್ತು, ಹೊಡಿದಾನೆ ಬಡಿದಾನೆ ಸಾಕಾಕಿಲಕತೆ. ಹೋಗು ಹೋಗು. ಅವಳು ನೋಡ್ದಾನೆ ಇನ್ಯಾರು ನೋಡಿತಿತ್ತಿಲಕತೆ. 4 ದಿವಸ ನಾಟಕ ಆಡ್ಬೋದು ಬೇರೆಯವರು. ಏನೇ ಆದರೂ ಅವಳೇ ನೋಡ್ಕೋಬೇಕು, ನಾನೇ ನೋಡ್ಕೋಬೇಕು. ಇನ್ನೇನು ಬೇರೆಯವ್ರು ಬಂದಾರ ನೋಡ್ಕೊಳಕ್ಕೆ?
ಕರಪ್ಪ ಬೇರೆಯವ್ರಿಗೆಲ್ಲ ಹಣೆ ಬರ್ಬೋದು, ನೀನು ಹೊಸಿ ನೋಡಿದೀಯಾ ಎಲ್ಲರನ್ನೂ? ನಿಮ್ಮ ಕಷ್ಟ ಏನ್ರಪ್ಪ, ನಿಮ್ಮ ಸುಖ ಏನ್ರಪ್ಪ ಅನ್ಕೊಂಡು ಎಲ್ಲಾರ್ಗೂ ನಿಂತಿದೀಯೇ ನೋಡ್ಕೊಂಡು. ತಿರ್ಗಾ ಮಾತಾಡ್ತೀಯಲ್ಲ ನಾಚ್ಕೈಕೊಲ್ಲ ನಿನ್ನ ಜನ್ಮಕ್ಕೆ. ಮಾತಾಡೋದು ಏನಾರು ಮಾಡ್ಕೊಳ, ನನಗೇನಿಲ್ಲ, ನನಗೇನು ಇದೊಳ್ಳೆ ಸರಿ ಆಯ್ತಪ್ಪ.
ಹೋಗು ಮತ್ತೆ ಬಾಯಿ ಮುಚ್ಕೊಂಡು. ನಿನ್ನೇನು ಕರೀನಿಲ್ಲ ಕತೆ ಇಲ್ಲಿ ಬಾಯ್ಲಿ ಅಂದ್ಬಿಟ್ಟು ಚಾಡಿ ಹೇಳು ಹೋಗು ಅಂದ್ಬಿಟ್ಟು ಕರೆದ್ರ ನಿನ್ನ. ಓ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ಹೋಗು, ನಮ್ಮ ಮಕ್ಕಳನ್ನ ಹೆಂಗೆ ಸಾಕ್ಬೇಕು ನಮ್ಗೆ ಗೊತ್ತು ಕತೆ, ಯಾರ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ನೀನು ಅಂತೇಳು, ನಿನ್ನ ಮಗಳಿಗೆ 10 ಲಕ್ಷ ದುಡ್ಡು ಕೊಟ್ಟೆ, ಅವ್ರು ವಾಪಸ್ ಕೊಟ್ಟಿರ್ಬೋದು ಕಣವ ಅವತ್ತು. ಅದೇ ದುಡ್ಡು ನನಗೆ 10 ಲಕ್ಷ ದುಡ್ಡು ಕೊಟ್ಟಿದ್ರೆ ನಾನು ದೊಡ್ಡದಾಗ ಅಂಗಡಿ ಹಾಕತ್ತಿತ್ತಿಲ್ವಾ? ಇವತ್ತಿನ ಪರಿಸ್ಥಿತಿ ನಮ್ಗೆ ಎಷ್ಟು ಕಷ್ಟ ಆದಂತ ನಿನ್ಗೇನು ಗೊತ್ತು? ನಿನ್ಗೇನು ಗೊತ್ತು? ಹೋಗ್ಬಿಟ್ಟು ನಿನ್ನ ಮೊಮ್ಮಗ ಕಾಲೇಜ್ ದೊಡ್ಡ ಕಾಲೇಜ್ ಸೇರಿಸ್ಬಿಟ್ಟೆ. ಸೇರಿಸ್ಲಾ ಸೇರಿಸ್ಲಾ ಅಂತ ನೀನಂದೆ. ಇವತ್ತು ಒಡವೆ ಮಾಡ್ಬಿಟ್ಟು ನಾನು ಇರ್ತೇವ, 50,000 ರೂಪಾಯಿ ದುಡ್ಡು ಕೊಟ್ಟಿನಿ ಗೊತ್ತಾ? ಅವು ಕೊಟ್ಟು ಅವಳು ಬಿಚ್ಚಿ ಒಡವೆ ಯಾಕೆ ಕೊಟ್ಲು ನಮ್ಮ ಮಕ್ಕಳು ಅಂತ ತಾನೇ? ಓ ಸರಿ ಬಿಡು, ಈ ಬಿಸಿನೀರು ವಿಷಯ ನಂಗೆ ಗೊತ್ತು, ನನಗೆ ಗೊತ್ತಾಗಿಲ್ಲ ಅನ್ಕೋಬೇಡ. ಆವತ್ತೇ ಬಂದು ಹೇಳ್ತಾ ಬಿಮ್ಮಲು, ನನಗೂ ಗೊತ್ತು. ಅದನ್ನೇ ಸಣ್ಣದ ದೊಡ್ಡದು ಮಾಡ್ಕೊಂಡು ಕೂತ್ಕೊಂಡು ಮನೇಲಿ ಬಂದು ನಿನ್ನ ಮಾತು ಕಟ್ಕೊಂಡು ಆಮೇಲೆ ನಾವು ಜಗಳ ಆಡ್ಕೊಂಡು ಗಂಡು ಮಾಡ್ತೀವಿ, ಬೇರೆ ಆಗ್ಬಿಡ್ತೀವಿ ಬಂದ್ಬಿಡು. ಎಷ್ಟು ಮಟ್ಟ ಕೇಳ್ತಾ ಇದ್ದಿ? ಎಲ್ಲಾರು ಯಾವ ಒಂದು ಸಂಸಾರ ಸರಿ ಮಾಡಕ್ಕೆ ನೋಡು, ನೀವು ಹೊಡ್ಯಕ್ಕೆ ನೋಡ್ಬೇಡ.
ಅಯ್ಯೋ ನೀನು ಹೋಗೈತೆ ಎಷ್ಟು ಬೆಂಕಿ ಇಕ್ಕ, ಯಾರು ಮಾತಾಡಂಗೆ ಮಾತಾಡ್ತಿದ್ದಿಲ್ಲ ಗುಲಾಮ ನೀನು. ಎಷ್ಟು ಮನೆ ಹಾಳು ಮಾಡಿರೋದು ನೋಡಿದ್ದೀರಾ ನೀನು? ಏನು ನೋಡಿ ನೋಡಿ ಸುಸ್ತಾಗಿದ್ದೀರಾ ನೀನು? ಏನಂಗೆ ಬೊಗಳ್ತಿದ್ದೀನಿ ನೀನು? ಏನಂಗೆ ಬೊಗಳ್ತಿದ್ದೀನಿ ನೀನು? ನೀನು ಸಣ್ಣ ಎತ್ತಿ ಬಾಯಿ ಮುನ್ನಾಕಂದರು, ನೀನು ಯೋಗ್ಯದಾಗ ಇಷ್ಟು ಬೆಂಕಿ ಹಾಕಂದರು, ಅದು ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡು. ಇವ್ನು ಕಂಡಿದ್ದ ನಾನು ಚಾಡಿ ಹೇಳಿ ಹೇಳಿ ಮುಖನಪ್ಪ, ಊರಲ್ಲೆಲ್ಲ ಹಂಗೆ ಅಂತಾರೆ ನಿಂಗಮ್ಮ ಚಾಡಿ ಹೇಳಿ ಅದು ಎಷ್ಟು ಮನೆಗಳು ಹಾಳು ಮಾಡಿದಳು ಅಂತ. ಲೇ ಗುಲಾಮ್ ನನ್ನ ಮಗನೇ, ನಿನ್ನ ಬುದ್ಧಿ ನನ್ಗೆ ಗೊತ್ತಿಲ್ಲ ಅನ್ಕೊಂಡ್ಬಿಡಕಲ್ಲ, ನಿನ್ನ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು. ಸಮಯ ಸಾಧಕ ನನ್ನ ಮಗ ನೀನು. ಆ ಸಮಯಕ್ಕೆ ಏನು ಬೇಕಾದ್ರೂ ಮಾಡಕ್ಕೂ ನೀನು ಸರಿಯಾಗಿರ್ತೇಕಂದ್ಬಿಡು. ಓ ಎಷ್ಟು ಮಟ್ಟಿಗೆ ಗೊತ್ತಿತ್ತ? ಮತ್ತು ನಾನೇ ಈಗ ಬಂದಿದ್ದಾನೆ ಹೇಳಕ್ಕೆ ಗೊತ್ತಿದ್ದೆ ಸುಮ್ಮನಿದೀಯಾ? ನಿನಗೆ ಬೇಡ್ದವ್ದು ನನಗೆ ಅಲ್ಲ, ಇದೊಳ್ಳೆ ಸರಿ ಆಯ್ತಪ್ಪ. ಅಯ್ಯ ಓಲಲ್ಲ ನನಗೇನು ಅಲ್ಲ, ನಾವೇನೋ ನಮ್ಮ ಮಕ್ಕಳು ಅಂತ ಅಲ್ಲ ನಾವು ಆಸೆ ಮಾಡೋದು. ಅಜ್ಜಿ ಅಜ್ಜಿ ಅನ್ಕೊಂಡು ಪಾಪ ವೆಕ್ಳು ಇನ್ಗುಡ್ಲೆ ಸುತ್ತುತ್ತವೆ. ನಿಮ್ಗಳ ಮಕ್ಕ ಯಾವ ನಾಯಿ ನೋಡ್ಕೊಂಡು ಮಾತಾಡ್ತಿತ್ತು, ಆ ಮಕ್ಳು ಮಕ ನೋಡ್ಕೊಂಡು ನಾವು ಇಲ್ಲಿ ಗಂಟ್ಲು ಸಹಿಸ್ಕೊ ಬಂದಿರೋದು ಗೊತ್ತಾ? ಇಲ್ಲಾಂದ್ರೆ ನಿಮ್ಗಳ ಮಕವ ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ನಿನ್ನ ಮಕನಾರ ಅಲ್ಲಿ ತೊಡಗಲ್ ಮುಡಿಯಲ್ ಮಕನಾರ ಅಲ್ಲಿ ಅದಕ್ಕೆ ಬಿಟ್ಬಿಟ್ಟು ಓಡೋಗಿದ್ದು. ಓಡೋಗಿ ಅವನು ಮಗಳು ಓಡೋಗ್ಬಿಟ್ಟು ದೇಶಾಂತರ ಹೋಗಿ ಅಲ್ಲಿಂದ ಅವ್ರು ಅವ್ನು ಹೆಣ ತಕ ಬಂದು ಸುಟ್ಟಾಕಂಗೆ ಮಾಡೋದು. ಇವಳು ಇನ್ನೂ ನ್ಯಾಯ ಬುದ್ಧಿ ಕಲ್ತಿದ್ರು ಇನ್ನು ಅಡಿವೆ ನೀನು. 10 ಸತಿ ಕಿತ್ಕೊ ಹೋಗಳ, 10 ಸತಿ ಕರ್ಕೊ ಬಂದಿದೀಯೇ. ಸಾಗರ ಕೊಡು, ತಲೆ ಮೇಕ ತುಚ ಹೋಯ್ತಾಳೆ, ಉಯಿಸ್ಕೊಳ್ಳಿ ನನಗೇನು.
ಸರಿ, ನಿನ್ಗೆ ಯಾಕೆ ಹೊಟ್ಟೆ ಉರಿ ನಿನಗೆ? ನಾವು ಹೆಂಗಾರು ಇರ್ತೀವಿ. ನಿನ್ಗೆ ಯಾರು ತಲೆ ಕೇಳ್ದವರು? ಹಾಂ, ಯಾರು ತಲೆ ಕೇಳ್ದವ್ರು ನಮ್ಮ ಸಂಸಾರದಲ್ಲಿ? ನನ್ನ ಇರ್ತೀವಿ, ಹೊಡೆದು ಕಳ್ಸ್ಕೊಡ್ತೀನಿ. ನೀನು ಇಟ್ಟು ಮಾಡಿಕಿ ನನಗೆ. ನೀನು ಬೆನ್ನೂದು ನಿರುದಿ ಹೇಳಿಗ ಕಳ್ಸ್ಬಿಡೋದು ಅವಳನ್ನ, ಕಳ್ಸ್ಬಿಡೋದು ಹೇಳಿಗ.
ಯಾಕೆ ಹಿಂಗೆ ಕರ್ಬುಲ್ ಬುದ್ಧಿ ಕಲ್ತಿದ್ದಿ? ಗಂಡನಿಂದ ಎರ್ತಿ ಎರ್ತಿನ ಗಂಡನ ದೂರ ಮಾಡಕ್ಕೆ ನಿಂತಿದ್ದೀನಿ ನೀನು. ಏನು ಮಾಡಕ್ಕೆ ಕೆಲಸ ಇಲ್ಲ ನಿನಗೆ?
ಓಹೋಹೋ, ಕದ್ಬಿಡ್ಲ, ಇಂತೆ ಮಾತು ಅನ್ಸ್ಕೋಬೇಕಾಗಿತ್ತು. ಸರಿ ಕದ್ಬಿಡ್ಲ. ಈಗೊಂದಲ್ಲ ಇದೊಳ್ಳೆ ಮಾತು ಕಲ ಮಗ. ಹಿಂಗೆ ಮಾತಾಡ್ಬೇಕು ನೀನು. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕೈ. ಇಲ್ಲಿ ಗಂಟ್ಲುವೆ ಒಬ್ರ ಕೈಲಿ ನಾನು ಒಂದು ಬೆಟ್ಟ ಬಗ್ಗಿಸ್ಕೊಳ್ದನ್ ಬಾಟ ಮಾಡ್ಕೊಂಬಂದಿನಿ ಕಲ. ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಚಾಡಿ ಹೇಳತ್ತ ನನಗೆ ಹೇಳ್ಬೇಡ ನೀನು ಗುಲಾಮ್ ನನ್ನ ಮಗನೇ. ಏನಂಗೆ ಮಾತಾಡಿಲ್ಲ ನೀನು? ಏನಂಗೆ ಮಾತಾಡಿಯ ನೀನು? ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ. ಥೂ, ಇನ್ನೊಂದ್ಸತಿ ನಿನ್ನ ಮನೆ ಸುದ್ದಿಯೋ ನಿನ್ನ ಮಕ್ಕಳ ಸುದ್ದಿಯೋ ನಿನ್ನ ಹೆಂಡತಿ ಸುದ್ದಿಯೋ ಬತ್ತೀವಲ್ಲ ಹಾಗೆ ಹೇಳ ನೀನು. ತೊರ್ಬಲಿ ಕಲ, ಇವತ್ತಿಗೆ ಮುಗ್ದೋಯ್ತು, ಇವತ್ತಿಗೆ ಮುಗ್ದೋಯ್ತು. ಓ, ನಾನೇನೋ ಹಿಂಗೆಲ್ಲ ಇದು ಮಾಡಿದಳಂತಲ್ಲ ಅನ್ಕೊಂಡು ಹೊಟ್ಟೆ ಉರ್ಕೊಂಡು ಹೇಳಕ್ ಬಂದ್ರೆ ಇವನು ಚಾಡಿ ಹೇಳ್ಕೊಡಕ್ ಬಂದಂತ ಚಾಡಿಯ. ಇವ್ನ ಮನೆ ಹಾಳಾಗ್ಲಿ ಅಂದ್ಬಿಟ್ಟು. ಅದು ಬೇರೆ ಮನೆ, ಇದು ಬೇರೆ ಮನೆ ಅಲ್ವಾ ಅಂತ ನನ್ನ ಮಗ ಆಗಿರೋದಕ್ಕೆ ಮನೆ ತಕೊಂಡು ಒಂದ್ಸತಿ ಹೋಗಿ ನೋಡಿ ಬನ್ನಿ ಮನೆ ಅಂತ ಕರೀನಿಲ್ಲ ನೀನು. ಬೀಗ ಹಾಕೊಂಡು ಬಂದೆ. ಒಂದು ಹಬ್ಬಲಿ ಒಂದು ದುಣ್ಮೇಲಿ ಮನೆ ಕಡೆಗೆ ಜಾಗ ಇಲ್ದಂಗೆ ಪರದಾಡಿದ್ರು ಹೋಗಿ ಮನೆಗೆ ಹೋಗಿ ನಮ್ಮ ಮನೇಲಿ ಹೊಸ ಮನೇಲಿ ಮನೆಗೆ ಹೋಗಿ ಅಂತ ಒಂದು ಮಾತು ಬರ್ಲಿಲ್ಲ ನಿನಗೆ. ಎಲ್ಲ ಮಾತಾಡಿ ನೀನು? ಏನು ಮಾತಾಡಿ? ಏನು ಆರೋಗ್ಸ ಕರ್ದ ಗಂಡು ಇರ್ತವೆ ಮಾಡ್ಕೊಂಡ್ರಿ ನೀವು. ನಿಮ್ಮ ಬುದ್ಧಿಗಳೇ ನಮ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದಿರ್ಲ. ನಿನಗೆ ಬೇಡ ನನಗೆ ಯಾಕ್ಲ ಬಿಸಾಕ್ಲ ಅದೇನು ಅಂತೀರಂತಂಗೆ ಆಯ್ತು ಕಂತೆ.
ಹೋಗು ಹೋಗು, ನನಗೂ ಬೇಡ ಅಂತಾನೆ ಬಿಟ್ಟಾಕಿರೋದು ಕತೆ ನಿಮ್ಮನ್ನ. ಈಗ ಬೇಕು ಬೇಕು ಅನ್ಕೊಂಡು ನೀವು ಬರ್ತಿದ್ರೆ ನಾನು ಬರ್ತಿದ್ದಾನು ಮೇಲ್ ಬಿದ್ದಿ. ನಿನ್ಯಾರು ಮೇಲ್ ಬಿದ್ದು ಬಾಯ್ಲಿ ಅಂತ ಕರೆದ್ರ ನಿನ್ನ? ಒಳ್ಳೆ ಸರಿ ಆಯ್ತಪ್ಪ ನಿಂದು ಒಳ್ಳೆಯ. ನಾವೇನು ಯಾರನ್ನ ಕಾರಣ ನಾವು ಕಟ್ಟಾಕಿಲ್ಲಕಂತ ಹೋಗು. ಏನು ನಿಮ್ಮ ಹಚ್ಕೊಂಡು ಏನೋ ಇಲ್ಲ ಕತೆ ನಾವು. ಓ ಬಂದ್ಬಿಟ್ಲಿ ಇಲ್ಲಿ ಹೇಳಕ್ಕೆ ಬುದ್ಧಿಯ.
ಅವಳು ಇವಳು ಅಂತ ಮಾತಾಡಿದ್ರೆ ಸರಿ ಕೆಲಸ ಮಾಡ್ತೀನಿ ನಿನಗೆ.
ಏ ಸುಮ್ಮನೆ ಹೋಗು, ಸುಮ್ಮನೆ ಕೆಲಸ ನಮಗೆ. ನೀನು ಕೂಡ ಅರ್ಧಾಡಕ್ಕೆ ನಿಂತ್ಕೊಂಡು ಇಲ್ಲಿ ಬೋಯ್ದಾಡಕ್ಕೆ ಟೈಮ್ ಇಲ್ಲ ನನಗೆ.
ಅಯ್ಯೋ ದುರಾಂಕಾರ ನನ್ನ ಮಗನೇ ಕಣ್ ಹೋಗು. ನಿನ್ನಂತ ದುರಾಂಕಾರದವ್ರ ನಾನು ಎಲ್ಲೂ ನಡಿಲಕ್ಕಲ್ಲ. ಇವತ್ತೇ ಕೊರೆಕಲ್ಲ. ನಿನ್ನ ಮಕ್ಕಳು ಸುದ್ದಿಗೋ ನಿನ್ನ ಹೆಂಡತಿ ಸುದ್ದಿಗೋ ನಿನ್ನ ಸುದ್ದಿಗೋ ಬಂದ್ರೆ ಬರ್ಲ ತಕ ಹೊಡಿಲ್ಲ ನನಗೆ. ಯಾಕ್ರದಲ್ಲಿ ಹೊಡಿಲ್ಲ ಹೊಡ್ಸ್ಕೊತೀನಿ. ಥೂ ಗುಲಾಮ್ ನನ್ನ ಮಗನೇ. ಬೊಗಳ್ತಾನೆ ಬೊಗಳ್ತಾನೆ ಗೊತ್ತಿದ್ದದಂತೆ ನೀರುದಿರೋ ವಿಷಯ ಹೆಂಗೂ ಸುಮ್ಮನಿದಾರಂತೆ. ನೀನಂತಾನೆ ಇರಬೇಕು.
ಬಾಯಿ ಮುಚ್ಕೊಂಡು ಹೋರು ಸರಿ ಆಯ್ತು. ಉದ್ಲಿಕ್ಕೋದು ಏನಾಗ ಬುಗುಳ್ಕೊ ಹೋಯ್ತಿದಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.